ಬಿಜಾಪುರ ದಕ್ಷಿಣ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಮೊದಲು ಬಾಂಬೆ ರಾಜ್ಯಕ್ಕೆ ಸೇರಿದ ಈ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ Karnataka ಕ್ಕೆ ಸೇರಿದೆ. ಇಲ್ಲಿ ಮೊದಲು ಸಂಸದರಾಗಿದ್ದು ಬಿದರಿ ರಾಮಪ್ಪ ಬಾಲಪ್ಪನವರು. ಇವರು ಮುಧೋಳ ತಾಲೂಕಿನ ಮಿರ್ಜಿಯವರು. ಹುಟ್ಟಿದ್ದು ಇಪ್ಪತ್ತು ಅಕ್ಟೋಬರ್ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ. ತಂದೆ ಬಿದರಿ ಬಾಲಪ್ಪ. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಸ್ತಿತ್ವದಲ್ಲಿದ್ದ ಔಂದ್ ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದ ಇವರು ನಂತರ ಬಿಜಾಪುರ ದಕ್ಷಿಣ ಕ್ಷೇತ್ರದಿಂದ ಎರಡು ಬಾರಿ ಸಂಸದರಾಗಿದ್ದಾರೆ. ಸಂಗನಗೌಡ ಪಾಟೀಲ್. ಇವರು ಬಿಜಾಪುರದ ಸುನಗ ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ಮೂರು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ತಂದೆ ಬಸನಗೌಡ ಪಾಟೀಲ್. ಸ್ವಾತಂತ್ರ್ಯ ಹೋರಾಟಗಾರರಾದ ಇವರು ಬಿಜಾಪುರ ಜಿಲ್ಲಾ Congress ನ ಅಧ್ಯಕ್ಷರಾಗಿ ಹಾಗೂ ಬಿಜಾಪುರ ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ನಂತರ ಪ್ರತ್ಯೇಕ ಬಾಗಲಕೋಟೆ ಕ್ಷೇತ್ರ ರಚನೆಯಾದ ಮೇಲೆ ಅಲ್ಲಿಂದಲೂ ಕೂಡ ಸತತ ಮೂರು ಬಾರಿ ಗೆದ್ದು ಸಂಸದರಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಜಾಪುರದಿಂದ ಬೇರ್ಪಟ್ಟು ಪ್ರತ್ಯೇಕ ಬಾಗಲಕೋಟೆ ಕ್ಷೇತ್ರ ರಚನೆಯಾಗುತ್ತೆ. ಈ ಕ್ಷೇತ್ರಕ್ಕೆ ನಡೆದ ಮೂರು ಚುನಾವಣೆಗಳಲ್ಲಿ ಮೂರು ಬಾರಿಯೂ Congress ಪಕ್ಷವೇ ಗೆದ್ದಿದೆ. ತಿಪಟೂರು ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಮೊದಲು ಈ ಕ್ಷೇತ್ರ Tumkur ಲೋಕಸಭೆಗೆ ಸೇರಿತ್ತು. ಇಲ್ಲಿ ಸಂಸದರಾಗಿದ್ದವರು ಸಿ ಆರ್ ಬಸಪ್ಪನವರು. ಇವರು ತುಮಕೂರಿನ ಚಿಕ್ಕನಾಯಕನಹಳ್ಳಿಯವರು. ಹುಟ್ಟಿದ್ದು ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ. Mysore ಸಂವಿಧಾನ ರಚನಾ ಸಭೆ ಹಾಗೂ ತಾತ್ಕಾಲಿಕ ವಿಧಾನಸಭೆ ಸದಸ್ಯರಾಗಿದ್ದ ಇವರು ಮೊದಲ ಚುನಾವಣೆಯಲ್ಲಿ Tumkur ಲೋಕಸಭಾ ಕ್ಷೇತ್ರದಿಂದ ಗೆದ್ದು ನಂತರ ತಿಪಟೂರು ಕ್ಷೇತ್ರ ರಚನೆಯಾದ ಮೇಲೆ ಅಲ್ಲಿಂದ ಕೂಡ ಎರಡು ಬಾರಿ ಗೆದ್ದು ಸಂಸದರಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತಿಪಟೂರು ಕ್ಷೇತ್ರ ರದ್ದಾಗಿ ಮತ್ತೆ Tumkur ಕ್ಷೇತ್ರಕ್ಕೆ ಸೇರ್ಕೊಳ್ಳುತ್ತೆ. ಹೊಸಕೋಟೆ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಮೊದಲು ಈ ಪ್ರದೇಶ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿ ಸಂಸದರಾಗಿದ್ದವರು ಎಂ ವಿ ಕೃಷ್ಣಪ್ಪನವರು. Tumkur, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳಲ್ಲಿ ಕೂಡ ಸಂಸದರಾಗಿರುವ ಇವರು ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದಿರುವ ಏಕೈಕ ವ್ಯಕ್ತಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೊಸಕೋಟೆ ಕ್ಷೇತ್ರ ರದ್ದಾಗಿ ಮತ್ತೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸೇರ್ಕೊಳ್ಳುತ್ತೆ.